ಬಸ್ಗಳು ಹೊಸಪೇಟೆ ರಸ್ತೆಯಿಂದ ಪಟ್ಟಣ ಪ್ರವೇಶಿಸುವಂತೆ ಕ್ರಮಕ್ಕೆ ಒತ್ತಾಯ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿಯಲ್ಲಿ ಸಾರಿಗೆ ಸಂಸ್ಥೆಯ ಬಸ್ ಹೊಸಪೇಟೆಯಿಂದ ರಾಷ್ಟ್ರೀಯ ಹೆದ್ದಾರಿ ಮೂಲಕ ಕೂಡ್ಲಿಗಿ ಪಟ್ಟಣ ಪ್ರವೇಶ ಮಾಡ್ತಾ ಇದ್ದು, ಇದರಿಂದಾಗಿ ಪಟ್ಟಣದ ರಾಜೀವ್ ಗಾಂಧಿ ನಗರ ಸೇರಿದಂತೆ 15, 16 ವಾರ್ಡ್ಗಳು, ರಾಮನಗರ, ಅಂಬೇಡ್ಕರ್ ನಗರ, ಶ್ರೀ ಪೇಟೆ ಬಸವೇಶ್ವರ ನಗರ, ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನದ ನಾಗರಿಕರು, ಹೊಸಪೇಟೆ ರಸ್ತೆಯ ನಾಗರಿಕರು, ಶ್ರೀ ವಾಲ್ಮೀಕಿ ನಗರ, ಕೋಟೆ ಸೇರಿದಂತೆ ಕೂಡ್ಲಿಗಿ ಪಟ್ಟಣದ ಮೂಲ ಸ್ಥಳದಲ್ಲಿರುವ ಸಮಸ್ತ ಜನರಿಗೆ ತೊಂದರೆ ಆಗ್ತಾ ಇದೆ. ಹೊಸಪೇಟೆ ರಸ್ತೆ ಅಂತ ಗುರುತಿಸಿಕೊಳ್ಳುವ ರಸ್ತೆಯಲ್ಲಿಯೇ ಬಸ್ ಸಂಚರಿಸದಿದ್ರೆ ಹೇಗೆ ಅಂತ ಸಾರ್ವಜನಿಕರು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಹೊಸಪೇಟೆಯಿಂದ ಆಗಮಿಸಿ ಕೂಡ್ಲಿಗಿ ಪ್ರವೇಶ ಮಾಡುವ ಸಾರಿಗೆ ಬಸ್ಗಳು ಹೆದ್ದಾರಿ ಮೂಲಕ ಮುಂದೆ ಸಾಗಿ ಕೊಟ್ಟೂರು ರಸ್ತೆ ಮೂಲಕ ಪಟ್ಟಣ ಪ್ರವೇಶಿಸ್ತಾ ಇರುವುದು ಸಮಂಜಸವಾಗಿಲ್ಲ. ಹೊಸಪೇಟೆ ರಸ್ತೆಯನ್ನ ಬಿಟ್ಟು ಕೊಟ್ಟೂರು ರಸ್ತೆಯ ಮೂಲಕ ನೇರವಾಗಿ ಪಟ್ಟಣದ ಮದಕರಿ ವೃತ್ತಕ್ಕೆ ಬಂದು ತಲುಪ್ತಾ ಇವೆ. ಇದರಿಂದ ಹೊಸಪೇಟೆಯಿಂದ ಆಗಮಿಸಿದ ಪ್ರಯಾಣಿಕರಿಗೆ ಹಾಗೂ ಪಟ್ಟಣದ ರಾಜೀವ್ ಗಾಂಧಿ ನಗರ ಹಾಗೂ ಪಟ್ಟಣದ ಮೂಲ ಸ್ಥಾನದಲ್ಲಿರುವ ಸಾವಿರಾರು ಪ್ರಯಾಣಿಕರಿಗೆ, ಅಸಂಖ್ಯಾತ ಸಾರ್ವಜನಿಕರಿಗೆ ಇದರಿಂದ ತೀವ್ರ ತೊಂದರೆ ಆಗ್ತಾ ಇದೆ. ಅನಾರೋಗ್ಯಕ್ಕೀಡಾದವರು, ಮಹಿಳೆಯರು, ಮಕ್ಕಳು, ಗರ್ಭಿಣಿಯರು, ಮಹಿಳೆಯರು, ವೃದ್ಧರು ಹಾಗೂ ವಿಕಲಾಂಗರು, ಹಿರಿಯರು, ನಾಗರಿಕರು ಕಿಲೋಮೀಟರ್ ದೂರ ಗಮನಿಸಲು ಪರದಾಡುವಂತಾಗಿದೆ. ಪಟ್ಟಣ ಹುಟ್ಟಿದಾಗಿನಿಂದಲೂ ಕೂಡ ನಿರ್ಮಿತವಾದ ಹೊಸಪೇಟೆ ರಸ್ತೆಯಲ್ಲಿ ಸಂಚರಿಸುವ ಬಸ್ಗಳು ಕೋರಿಕೆಯ ಮೇರೆಗೆ ನಿಲುಗಡೆಯಾಗುವ ಸ್ಥಳಗಳು ನಿಗದಿಪಡಿಸಿದ್ದು, ರಾಜೀವ್ ಗಾಂಧಿ ನಗರದ ದ್ವಾರಬಾಗಿಲು, ಕೃಷಿ ಇಲಾಖೆ ಹತ್ತಿರ ಪಶು ವೈದ್ಯ ಕಚೇರಿ, ಊರಮ್ಮದೇವಿ ಮುಖ್ಯದ್ವಾರ ಬಾಗಿಲು, ಶ್ರೀ ಕೊತ್ತಲಾಂಜನೇಯ ದೇವಸ್ಥಾನ ಇವು ಕೋರಿಕೆಯ ಮೇರೆಗೆ ಬಸ್ ನಿಲುಗಡೆಯ ಸ್ಥಳಗಳಾಗಿವೆ. ನಂತರ ಮದಕರಿ ವೃತ್ತದಲ್ಲಿ ನಿಲ್ಲಿಸಬೇಕಾಗುತ್ತೆ. ಅದಕ್ಕಾಗಿ ನಿಗದಿತ ಸ್ಥಳದಲ್ಲಿ ಸೂಚನಾ ಫಲಕವನ್ನು ರಸ್ತೆ ಬದಿಯಲ್ಲಿ ನಿರ್ಮಿಸಲಾಗಿದೆ. ಇದರ ಪರಿವೇ ಇಲ್ಲದೆ ಸಾರಿಗೆ ಬಸ್ ಸಿಬ್ಬಂದಿಗಳು ಇದಕ್ಕೆ ಮಾನ್ಯತೆ ಕೊಡದೆ ತೀರಾ ಉದ್ದಟತನದಿಂದ ವರ್ತಿಸ್ತಾ ಇದ್ದಾರೆ. ಸ್ಥಳೀಯ ಮುಖಂಡರು ಹಾಗೂ ಜನಪ್ರತಿನಿಧಿಗಳು ಸಂಬಂಧಪಟ್ಟಂತ ಸಾರಿಗೆ ಅಧಿಕಾರಿಗಳ ಗಮನಕ್ಕೆ ಸಾಕಷ್ಟು ಬಾರಿ ತಂದಿದೆ. ಸಾರಿಗೆ ಇಲಾಖೆ ಅಧಿಕಾರಿಗಳಿಂದ ಸ್ಪಂದನೆ ದೊರಕಿಲ್ಲ, ಅವರಿಂದ ಏನೂ ಪ್ರಯೋಜನವಾಗಿಲ್ಲ ಅಂತ ನಾಗರಿಕರು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಇದು ಅವರ ದಪ್ಪ ಚರ್ಮದ ಮನಸ್ಥಿತಿಯನ್ನು ತೋರ್ಪಡಿಸ್ತಾ ಇದ್ದು, ಅದಕ್ಕವರು ಅತಿ ಶೀಘ್ರದಲ್ಲಿಯೇ ಭಾರಿ ಬೆಲೆಯನ್ನು ತರಬೇಕಾಗುತ್ತದೆ ಅಂತ ಸಾರ್ವಜನಿಕ ವಲಯಗಳಲ್ಲಿ ಈ ಒಂದು ಎಚ್ಚರಿಕೆ ಕರಗಂಟೆ ಕೇಳಿಬಂದಿದೆ. ಶೀಘ್ರವೇ ಸಂಬಂಧಿಸಿದ ಸಾರಿಗೆ ಇಲಾಖೆ ಅಧಿಕಾರಿಗಳು ಅಗತ್ಯ ಕ್ರಮ ಜರುಗಿಸಬೇಕಾಗಿದೆ. ನಿರ್ಲಕ್ಷ್ಯ ತೋರಿದ್ದಲ್ಲಿ ದಿಢೀರ್ ಬಸ್ ತಡೆದು ಪ್ರತಿಭಟನೆ ಮಾಡಲಾಗುವುದು ಹಾಗೂ ಸಾರಿಗೆ ಸಂಸ್ಥೆಯ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡಲಾಗುವುದು ಅಂತ ಹೋರಾಟಗಾರರು ಎಚ್ಚರಿಕೆ ನೀಡಿದ್ದಾರೆ. ಸಂಬಂಧಿಸಿದಂತೆ ಪಟ್ಟಣ ಪಂಚಾಯತ್ ಸದಸ್ಯ ಕಾವಲಿ ಶಿವಪ್ಪ ನಾಯಕ್, ಸಿಪಿಐ ಮುಖಂಡ ಹಾಗೂ ಹೋರಾಟಗಾರ ಎಚ್ ವೀರಣ್ಣನವರು ಹೇಳಿಕೆ ನೀಡಿ ಸ್ಪಷ್ಟಪಡಿಸಿದ್ದಾರೆ. ಈ ಹೋರಾಟದಲ್ಲಿ ಶ್ರೀ ವಾಲ್ಮೀಕಿ ಯುವಕರ ಸಂಘ, ಶ್ರೀ ಮದಕರಿ ನಾಯಕ ಯುವಕರ ಸಂಘ, ವಂದೇ ಮಾತರಂ ಜಾಗೃತಿ ವೇದಿಕೆ, ಶ್ರೀರಾಮಲಿಂಗೇಶ್ವರ ಯುವಕರ ಸಂಘ, ಶ್ರೀ ಊರಮ್ಮದೇವಿ ಸೇವಾ ಸಮಿತಿ, ಶ್ರೀ ಕೊತ್ತಲಾಂಜನೇಯ ಸೇವಾ ಸಮಿತಿ, ಕುಂಬಾರರ ಸಂಘ, ಮಾದಿಗ ದಂಡೋರ ಸಂಘ, ಶ್ರೀಪೇಟೆ ಬಸವೇಶ್ವರ ಸೇವಾ ಸಮಿತಿ, ಅಂಬೇಡ್ಕರ್ ನಗರದ ಮುಖಂಡರು, ರಾಜೀವ್ ಗಾಂಧಿ ನಗರದ ಸಮಸ್ತ ಜನತೆ, ಪಟ್ಟಣದ ವಿವಿಧೆಡೆಯ ನಾಗರಿಕರು ಧ್ವನಿಗೂಡಿಸಿದ್ದಾರೆ. ವರದಿ ವಿಜಯ ರೋಷವೇಂದ್ರ, MAHAYUDDHA NEWS, ಕೂಡ್ಲಿಗಿ.
ಲಕ್ಷಣಗಳು ಜಾಸ್ತಿ ಇದ್ದಾವೆ.
ಹಾಗಾಗಿ ನಾವು ಮನವಿ ಸಾಕಷ್ಟು ಸತಿ ಮನವಿ ಮಾಡ್ಕೊಂಡಿದ್ದೀವಿ. ಆದರೂ ಅವ್ರು ಯಾವುದೇ ಉಡಾಫೆಯಿಂದ ಅವ್ರು ವರ್ತಿಸ್ತಾ ಇದ್ದಾರೆ. ಹಾಗಾಗಿ ಕೂಡಲೇ ಹೊಸಪೇಟೆಗೆ ಹೋಗ್ತಕ್ಕಂಥ ಎಲ್ಲ ಬಸ್ಗಳನ್ನು ಮೂಲ ಯಾವ ಥರ ಓಡಾಡ್ತಿದ್ವೋ ಆ ಥರ ಓಡಾಡೋದಕ್ಕೆ ಮನವಿ ಮಾಡಿಕೊಡ್ಬೇಕು. ಇಲ್ಲಂದರೆ ನಾವು ಕೂಡ್ಲಿಗಿಯಲ್ಲಿ ಎಲ್ಲ ಸಾರ್ವಜನಿಕರ ಒಂದು ಗಮನಕ್ಕೆ ತಂದು ಒಂದು ದಿವಸ ಕೂಡ್ಲಿಗಿಯಲ್ಲಿ ಒಂದು ಸ್ಟ್ರೈಕ್ ಮಾಡಿ ಅಧಿಕಾರಿಗಳ ಗಮನ ಸೆಳೆಯಂಥ ಕೆಲಸ ಮಾಡ್ತೀವಿ. ಮಾನ್ಯ ಶಾಸಕರು ಕೂಡ ಈ ಬಗ್ಗೆ ಸಾಕಷ್ಟು ಸಾರಿ ಡಿಪೋ ಮ್ಯಾನೇಜರ್ ಅವರಿಗೆ ಎಚ್ಚರಿಕೆ ಕೊಟ್ಟರು ಕೂಡ ಯಾವುದೇ ರೀತಿಯ ಕಾರ್ಯರೂಪಕ್ಕೆ ತಂದಿಲ್ಲ. ಹಾಗಾಗಿ ಅಧಿಕಾರಿಗಳು ಬೇಜವಾಬ್ದಾರಿಯಿಂದ ವರ್ತಿಸೋದನ್ನು ಬಿಟ್ಟು ಸಾರ್ವಜನಿಕರಿಗೆ ಅನುಕೂಲ ಆಗಂಥ ರೀತಿಯಲ್ಲಿ ವರ್ತಿಸ್ಬೇಕಂತೇಳಿ ನಾನು ಕೇಳ್ಕೊಂಡು, ಈ ಒಂದು ಕೂಡಲೇ ಈ ಒಂದು ವರದಿ ನೋಡಿದ ಮೇಲೆ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ಶಾಲಾ ಕಾಲೇಜು ಮಕ್ಕಳನ್ನು ಎಲ್ಲ ತಗೊಂಡು KSRTCಗೆ ಮುತ್ತಿಗೆ ಹಾಕಿ ಒಂದು ಸ್ಟ್ರೈಕ್ ಮಾಡೋಂಥ ಅವಕಾಶ ಇದೆ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ.
ಮಧ್ಯಭಾಗದಲ್ಲಿ ಪಾರ್ಕ್ ಅಂತೇಳಿ ಮಾಡಿದರೆ ಆ ಪಾರ್ಕ್ ಯಾವುದಕ್ಕೂ ಉಪಯೋಗ ಇಲ್ಲ. ಅದು ಪಾರ್ಕಿನ ಯಾವುದೇ ರೀತಿಯಿಂದ ಕೆಲಸಗಳು ಆಗಿಲ್ಲ. ಮತ್ತು ಅಲ್ಲಿ ಪ್ರಯಾಣಿಕರು ನಿಂತುಕೊಳ್ಳಿಕ್ಕೂ ಸಹಿತ ಅದು ಯಾವುದೇ ಅಲ್ಲಿ ಇರ್ತಕ್ಕಂಥ ಕಾಮಗಾರಿ ಮತ್ತು ಅಲ್ಲಿ ಚೇರ್ ವ್ಯವಸ್ಥೆ ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಮಾಡಿಲ್ಲ. ಕೂಡಲೇ ಮಾಡಬೇಕು. ಇನ್ನು ಬಹುಮುಖ್ಯವಾಗಿ ಅಲ್ಲಿ ಶೌಚಾಲಯ ಇದೆ. ಶೌಚಾಲಯ ಹೇಗಿದೆ ಅಂದರೆ ಹೆಸರಿಗೆ ಶೌಚಾಲಯ ಯಾವುದು ಉಪಯೋಗಿಸದೆ ಇವತ್ತು ಕಷ್ಟಪಟ್ಟು ಅನಿವಾರ್ಯವಾಗಿ ಪ್ರಯಾಣಿಕರಲ್ಲಿ ಉಪಯೋಗಿಸುವ ಪರಿಸ್ಥಿತಿ. ಯಾವುದೇ ರೀತಿಯಿಂದ ಅಧಿಕಾರಿಗಳು ಕ್ರಮ ಕೈಗೊಳ್ಳುತ್ತಾ ಇಲ್ಲ. ಅಲ್ಲಿ ಒಬ್ಬ KSRTCಯ ಸಿಬ್ಬಂದಿಯನ್ನು, ಸೆಕ್ಯೂರಿಟಿ ಗಾರ್ಡನ್ನು ಹಾಕಬೇಕಾಗಿದೆ. ಅಲ್ಲಿ ಬೇಕಾಬಿಟ್ಟಿ ಖಾಸಗಿ ವಾಹನಗಳು, ಟೂ ವೀಲರ್ಸ್ ಎಲ್ಲ ಅಲ್ಲೇ ನಿಲ್ಲಿಸ್ತಕ್ಕಂಥ ಪಾರ್ಕಿಂಗ್ ವ್ಯವಸ್ಥೆ ಆಗಿದೆ ಮತ್ತು ಭಾರಿ ಕಾರ್ಗಳು ನಿಲ್ಲಿಸುವಂಥ ಪರಿಸ್ಥಿತಿ ನಡೀತಾ ಇದೆ. ಇದಕ್ಕೆ ಬಹಳ ಮುಖ್ಯವಾಗಿ ಕೂಡಲೇ ಕ್ರಮ ಕೈಗೊಳ್ಳಬೇಕು ಮತ್ತು ಕೂಡ್ಲಿಗಿ ಬಸ್ ನಿಲ್ದಾಣದ ಸುರಕ್ಷತಾ ತಮ್ಮ ವಾಹನಗಳನ್ನು ಸರಿಯಾದ ಪ್ಲಾಟ್ಫಾರ್ಮ್ಗಳನ್ನೇ ನಿಲ್ಲಿಸುವಂಥ ಪ್ರಯತ್ನ ಆಗಬೇಕು. ಇನ್ನು ರಾತ್ರಿ ಸಂದರ್ಭದಲ್ಲಿ ಕೂಡ್ಲಿಗಿಗೆ ಬರುವಂಥ ಬೆಂಗಳೂರು ಗಾಡಿಗಳು ಕೆಲವು ಹೊಸಪೇಟೆಯಿಂದ ಬೆಂಗಳೂರಿಗೆ ಹೋಗುವಂಥವು, ಬೆಂಗಳೂರಿನಿಂದ ಹೊಸಪೇಟೆ ಕಡೆ ಹೋಗುವಂಥ ವಾಹನಗಳು, ಬಸ್ಸುಗಳು ಇನ್ನು ಪಟ್ಟಣದ ಒಳಗಡೆನೇ ಬರೋದಿಲ್ಲ, ನಾವು ಬರೋದಿಲ್ಲ ಅಂತೇಳಿ ಪ್ರಯಾಣಿಕರಿಗೆ ಹೋಗೋದಿಲ್ಲ ಅಂತೇಳಿ ಹೇಳ್ತಿದ್ದಾರೆ. ಇದು ತಾಲೂಕು, ಇಲ್ಲಿ ಸಾಕಷ್ಟು ಬಸ್ಸುಗಳು ಹಾದು ಹೋಗೋದ್ರಿಂದ ಕೂಡ್ಲಿಗಿ ಬಸ್ ನಿಲ್ದಾಣಕ್ಕೆ ಬರದೆ ಹೊರಗಡೆ ಹೋಗುವಂಥ ಪರಿಸ್ಥಿತಿ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಸ್, ಯಾಕಂದರೆ ಮಳೆಗಾಲದಲ್ಲಿ ಮಧ್ಯೆ ಎಲ್ಲೋ ಊರಿನ ಎಲ್ಲೋ ಭಾಗದಲ್ಲಿ ಬಿಟ್ಟೋದ್ರೆ ಅಲ್ಲಿ ವೃದ್ಧರು ಇರ್ತಾರೆ, ಮಹಿಳೆಯರು ಇರ್ತಾರೆ, ಮಕ್ಕಳಿರ್ತಾರೆ. ಮಳೆ ಸಂದರ್ಭದಲ್ಲಿ ನಿಲ್ಲಕ್ಕೆ ಸ್ಥಳ ಇಲ್ಲದೆ ಮತ್ತು ಅವ್ರಿಗೆ ಸುರಕ್ಷತೆ ಕೂಡ ಏನಾದರೂ ಪರಿಸ್ಥಿತಿ ಇವತ್ತು ಕಳ್ಳರು ಕಾಟ್ರು ಪುಡಾರಿಗಳ ಪರಿಸ್ಥಿತಿಯಿಂದ ಸುರಕ್ಷತೆ ಮಾಡಿಕೊಳ್ಳಿಕ್ಕೆ ಬಸ್ ನಿಲ್ದಾಣದಲ್ಲಿ ಬಂದರೆ ಅನುಕೂಲ. ಕ್ರಮ ಕೈಗೊಳ್ಳಬೇಕು. ಮತ್ತು ಎಷ್ಟೋ ವಾಹನಗಳು ಕೂಡ್ಲಿಗಿಯ ಬಸ್ ಘಟಕದಲ್ಲಿ ಸರಿಯಾದ ಸಮಯಕ್ಕೆ, ಸರಿಯಾದ ನಿಗದಿತ ವೇಳೆಗೆ ಪಟ್ಟಣದಿಂದ ಹಳ್ಳಿಗಳಿಗೆ ಸಂಚರಿಸದೆ ಪ್ರಯಾಣಿಕರು, ವಿದ್ಯಾರ್ಥಿಗಳಿಗೂ ತೊಂದರೆ ಮಾಡುವಂಥ ಪರಿಸ್ಥಿತಿ ಮತ್ತು ಎಲ್ಲಿ ಬೇಕಲ್ಲಿ ಬೀಡಿಂಗ್ ಆಗುವಂಥ ಪರಿಸ್ಥಿತಿ, ಸುರಕ್ಷಿತ ತಮ್ಮ ಹಳ್ಳಿಗಳನ್ನು ತಲುಪದೇ ಇರುವಂಥ ಪರಿಸ್ಥಿತಿ ನಡೀತಾ ಇದೆ. ಇದಕ್ಕೆ ಕುಡಿಯುವ ನೀರು, ಇನ್ನು ಕೂಡ್ಲಿಗಿ ಪಟ್ಟಣದಲ್ಲಿ ಕುಡಿಯುವ ನೀರು ಅಲ್ಲಿ ಶುದ್ಧೀಕರಣ ಘಟಕ ಇದ್ದರೂ ಅದು ಸಾರ್ವಜನಿಕರಿಗೆ ಉಪಯೋಗ ಆಗ್ತಾ ಇಲ್ಲ. ಕೂಡಲೇ ಕ್ರಮ ಕೈಗೊಳ್ಳಬೇಕು, ಸಾರ್ವಜನಿಕರಿಗೆ ಉಪಯೋಗ ಆಗಬೇಕು. ಕೂಡ್ಲಿಗಿ ಬಸ್ ಸ್ಟ್ಯಾಂಡನ್ನು ಮಾದರಿಯ ಬಸ್ ಸ್ಟ್ಯಾಂಡನ್ನು, ಹೈಟೆಕ್ ಬಸ್ ಸ್ಟ್ಯಾಂಡನ್ನು ಮಾಡಬೇಕು ತಾಲೂಕು. ಇಲ್ಲಿ ಈ ಕ್ಷೇತ್ರದ ಶಾಸಕರು ಭಾಳಷ್ಟು ಕಾಳಜಿ ವಹಿಸುವಂಥ ಮತ್ತು ಅನೇಕ ಬಾರಿ ಬಸ್ ನಿಲ್ದಾಣಕ್ಕೆ ಭೇಟಿ ಕೊಟ್ಟಿರ್ತಕ್ಕಂಥ ಘಟನೆ ಇದ್ದರೂ ಇದುವರೆಗೂ ಕ್ರಮ ಕೈಗೊಳ್ಳುತ್ತಾ ಇಲ್ಲ. ಜನರಿಗೆ ಮತ್ತು ಸಾರ್ವಜನಿಕರಿಗೆ, ಪ್ರಯಾಣಿಕರಿಗೆ ಉಪಯೋಗ ಆಗುವಂಥ ಬಸ್ ನಿಲ್ದಾಣವನ್ನು ನಿರ್ಮಿಸಬೇಕು ಮತ್ತು ಮಳೆಗಾಲದಲ್ಲಿ ಮಳೆಯಿಂದ ಪ್ರಯಾಣಿಕರಿಗೆ ರಕ್ಷಣೆ ಮಾಡಲಿಕ್ಕೆ ಬಸ್ ನಿಲ್ದಾಣದ ಒಳಗಡೆ ನೀರನ್ನು ಬಾರದೆ ತಡೆ ಕಟ್ಟಲಿಕ್ಕೆ ಬಸ್ ನಿಲ್ದಾಣ ನಿರ್ಮಿಸಬೇಕು. ಬಿಸಿಲಿನಿಂದಲೇ ಸಹಿತ ಬಿಸಿಲು ಒಳಗಡೆ ಬಂದು ಪ್ರಯಾಣಿಕರು ನಿಲ್ಲದೆ ಪರಿಸ್ಥಿತಿ ಆಗೋದ್ರಿಂದ ಅದರಿಂದಲೂ ಸಹಿತ ರಕ್ಷಿಸಬೇಕು. ಕೂಡಲೇ ಸಂಬಂಧಪಟ್ಟ ಸಾರಿಗೆ ಅಧಿಕಾರಿಗಳು ಮತ್ತು ಸಚಿವರು ಮತ್ತು ಶಾಸಕರು ಅದನ್ನು ಪರಿಶೀಲಿಸಿ ಬೇಗನೆ ಕ್ರಮ ಕೈಗೊಂಡು ಪ್ರಯಾಣಿಕರಿಗೆ ಮತ್ತು ಸಾರ್ವಜನಿಕರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಮಾಡಬೇಕಂತೇಳಿ ಈ ಮೂಲಕ.